ಹಾಯ್, ನಮಸ್ಕಾರ ಎಲ್ರಿಗೂ. ಈಗ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ ಇವತ್ತಿನ ವಿಡಿಯೋ ಏನು ಅಂತಂದ್ಬಿಟ್ಟು ನಿಮಗೆಲ್ಲ ಗೊತ್ತಾಗಿರುತ್ತೆ. ಏನಂತಂದರೆ, ನನ್ನ ಗಾಡಿ ಸರ್ವಿಸಿಗೆ ಬಿಟ್ಟಿದ್ದೆ ನೋಡಿ, ಇದೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಏನೋ ಬಿಲ್ಲು ತೋರಿಸ್ತೀನಿ. ಇಷ್ಟೊಂದು ಐಟಮ್ಗಳೆಲ್ಲ ಇದು ಮಾಡಿದ್ದಾರೆ, ಇದೆಲ್ಲ ಹಾಕಿದಾರೋ ಇಲ್ವೋ ಏನೂ ಗೊತ್ತಿಲ್ಲ. ಇದೇ ಅಮೌಂಟು ಇಪ್ಪತ್ತೆಂಟು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ. ಅಲ್ಲ, ಈ ಸುಜುಕಿ ಕಂಪ್ನಿ ಗಾಡಿಗಳು ನೀವು ಇಂಜಿನ್ ಮಾಡೋದಕ್ಕೆ ಇಪ್ಪತ್ತೆಂಟು ರೂಪಾಯಿ. ಇಂಜಿನ್ನು ಸೌಂಡ್ ಏನೋ ಬರ್ತಾಯಿತ್ತು, ಅದಕ್ಕೆ ನಾನು ಸೌಂಡ್ ಬರ್ತಾ ಇದೆಯಲ್ಲ ಅಂತಂದ್ಬಿಟ್ಟು ಏನು ವಿಚಾರಿಸೋಣ ಅಂತ ಶೋರೂಮಿಗೆ ತೊಗೊಂಡೋಗಿದ್ದೆ. ಅಲ್ಲಿ ಹೇಳಿದೆ, ಈ ಥರ ಏನೋ ಸೌಂಡ್ ಬರ್ತಾಯಿದೆ ನೋಡಿ, ಚೆಕ್ ಮಾಡಿ ಹೇಳಿ ಅಂತಂದ್ಬಿಟ್ಟು. ಅವ್ರೇನು ಮಾಡಿದ್ರು, ಸರಿ ಆಯಿತು ಚೆಕ್ ಮಾಡ್ತೀರಿ ಅಂತಂದ್ಬಿಟ್ಟು ಹೇಳಿ, ಶಾಫ್ಟಲ್ಲೇನೋ ಇದಿದೆ, ಸೌಂಡ್ ಬರ್ತಾಯಿದೆ, ಬೇರಿಂಗ್ ಹೋಗಿರುತ್ತೆ, ಇಂಜಿನ್ ಬಿಚ್ಚಬೇಕಾಗತ್ತೆ, ಇಂಜಿನ್ ಮಾಡಬೇಕಾಗತ್ತೆ ಅಂದರು. ಸರಿ, ನಾನೆಲ್ಲ ಕಡಿಮೆ ಆಗ್ಬೋದೇನೋ ಅಂದ್ಕೊಂಡು ಸರಿ ಆಯಿತು ಮಾಡಿ ಅಂತಂದ್ಬಿಟ್ಟು ಹೇಳಿದೆ. ನೋಡಿದ್ರೆ ಬಿಚ್ಚಿದ ಮೇಲೆ ಹೇಳ್ತಾ ಇದ್ದಾರೆ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಆಗುತ್ತೆ ಅಂತಂದ್ಬಿಟ್ಟು. ಈಗ ಅದು ಬಟ್ ಕೊಟ್ಬಿಟ್ಟೇನೋ ಮಾಡಿಸಿದ್ದೀನಿ. ಏನೇ ಆಗಲಿ, ಇವಾಗ ನಾವು ಬಿಚ್ಚಿದ ಮೇಲೆ ಕೊಡಬೇಕು, ಮಾಡಿಸ್ಬೇಕು, ಮಾಡಿಸ್ತೀರಿ. ಆದರೆ ಇಪ್ಪತ್ತೆಂಟು ಸಾವಿರ ಆಗುತ್ತೆ ಒಂದು ಗಾಡಿ ಇಂಜಿನ್ ಮಾಡೋಕ್ಕೆ ಅಂತಂದರೆ, ಆವಾಗೇನೋ ಈ ಗಾಡಿ ತೊಗೊಳ್ಬೇಕಾದ್ರೆ ಎಷ್ಟು ತೊಂಬತ್ತು ಸಾವಿರ ತೊಂಬತ್ನಾಲ್ಕು ಸಾವಿರ ವ್ಯಾಲ್ಯೂ ಇತ್ತು ಇದ್ರದ್ದು. ಈಗ ಎಷ್ಟಾಗಿದೆ ಹೊಸ ಮಾಡಲು ಅಂತಂದರೆ ಒಂದು ಚಿಲ್ಲರೆ. ಆದರೆ ಇವ್ರು ಮಾಡೋ ಸರ್ವಿಸ್ ಚಾರ್ಜ್ಗೆ ಗಾಡಿ ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಗಾಡಿ, ಅದಕ್ಕೆ ಇಷ್ಟಾಗುತ್ತೆ ಅಂದರು. ನೋಡಿ, ಇದೊಂದು ಸೀಟು ನಾಯೇನೋ ಇದು ಕೆರೆದ್ಬಿಟ್ಟು ಸ್ವಲ್ಪ ಇದಾಗಿತ್ತು. ಇದನ್ನು ಕೇಳಿದ್ರೆ ಮೂರುವರೆ ಸಾವಿರ ಅಂತೆ, ಮೂರುವರೆಯಿಂದ ನಾಲ್ಕು ಸಾವಿರ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರು. ಬೇಡ ಬಿಡಪ್ಪ, ಅದ್ರ ಮೇಲೆ ಒಂದು ಕವರ್ ಹಾಕ್ಸ್ಕೊತೀನಿ ಬಿಟ್ಬಿಡು ಅಂತ ಹೇಳ್ಬಿಟ್ಟು ವಾಪಸ್ ತೊಗೊಂಬಂದೆ ನಾನು. ಈ ಗಾಡಿ ಯಾವಾಗ ಶೋರೂಮ್ ಬಿಟ್ರು ಸುಜುಕಿ ಕಂಪ್ನಿ ಗಾಡಿ ಮಾತ್ರ ನೀವು ಕಡಿಮೆ ಅಂದ್ರೂ ಮಾ ಏನೂ ಚೇಂಜ್ ಮಾಡಿಸಲ್ಲ, ಬೇರೆ ಆಯಿಲ್ ಚೇಂಜ್ ಮಾಡಿಸ್ವಿ, ಅವ್ರದ್ದು ಸರ್ವೀಸು ಬೇರಿಂಗ್ ಅಂತ ಏನೋ ಬೇಸಿಕ್ಕು ಸರ್ವೀಸ್ಗೆ ಅಂದರೆ ನೀವು ಮೂರು ಮೂರುವರೆ ಸಾವಿರ ರೂಪಾಯಿ ಇಟ್ಕೋಬೇಕಾಗತ್ತೆ. ಅದೇ ನೀವೇನಾದರೂ ಕೆಲವು ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಿದೆ, ಅವರು ಬಿಡಿ ಅವರೆಲ್ಲ ಇದು ಮಾಡ್ದಾಗೆ ಹೇಳೋದು, ಏನೋ ಸರ್ವೀಸು ಬಿಡ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ಆಮೇಲೆ ಸಾರ್ ಬಿಚ್ಚಿದ್ದೀರಿ, ಅದು ಹೋಗಿದೆ ಇದು ಹೋಗಿದೆ, ಅದು ಹಾಕ್ಲೇಬೇಕು, ಇಲ್ಲಾಂದರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಂದ್ಬಿಟ್ಟು ಅಂತಾರೆ. ಆವಾಗ ನೀವು ಹಾಕ್ಸ್ಲೇಬೇಕು. ನೀವು ನಂಬ್ತೀರಾ ನಂಬಲ್ವೋ, ನನ್ನ ಗಾಡಿ ಒಂದು ಸತಿ ಎರಡೂವರೆ ಸಾವಿರ ಕಿಲೋಮೀಟ್ರ್ ಥರ ಒಂದು ಒಂದೊಂದು ಸತಿ ಸರ್ವಿಸಿಗೆ ಬಿಟ್ಟರೆ ಆರೂವರೆಯಿಂದ ಏಳು ಸಾವಿರ ರೂಪಾಯಿ ಸರ್ವಿಸ್ ಚಾರ್ಜ್ ಆಗುತ್ತೆ ಈ ಗಾಡಿಗೆ. ಈ ಗಾಡಿ ತೊಗೊಂಡವರು ಮೊನ್ನೆ ನಾನು ಶೋರೂಮಲ್ಲಿ ಗಾಡಿ ತೊಗೊಂಬರಕ್ಕೆ ಹೋದಾಗ ಒಬ್ಬ ಬಂದಿದ್ದ, ಅವರು ಅದನ್ನೇ ಅಂತ ಇದ್ದ, ಇದೇನು ಸರ್ ಇದು ಆರು ಸಾವಿರ ರೂಪಾಯಿ ಬರುತ್ತೆ ಅಂತ. ಅಲ್ಲ, ಒಂದು ಕಾರು ಸರ್ವಿಸ್ ಮಾಡೋಕ್ಕೆ ಅಷ್ಟೊಂದು ದುಡ್ಡಾಗೋದಿಲ್ಲ, ಅಂಥದ್ರಲ್ಲಿ ಇವ್ರದ್ದು ಗಾಡಿ ಸುಜುಕಿದು ಗಾಡಿ ಏನು ಕಾಸ್ಟ್ಲಿ ಅಂತಂತಂದರೆ, ಇವಾಗ ನೋಡಿ ಅವರು ತಗೊಂಡು ಮಾಡಿರೋದು ಇಷ್ಟಿಷ್ಟೆಲ್ಲ ಸರ್ವಿಸ್ ಮಾಡ್ತಾರೆ, ಇಷ್ಟಿಷ್ಟೊಂದು ದುಡ್ಡು ಚಾರ್ಜ್ ಮಾಡ್ತಾರೆ. ಆದರೆ ಹಾಕಿರೋ ಪಾರ್ಟ್ಸ್ಗೆ ಅವರು ವಾರಂಟಿ ಕೊಡೋದು ಏನಂತಾರೆ ಅಂತಂದರೆ ಎಂಟು ಸಾವಿರ ಒಂಬತ್ತು ಸಾವಿರ ಇದೇ ಹೇಳೋದು. ಆದರೆ ಎಂಟು ಸಾವಿರ ಕಿಲೋಮೀಟ್ರ್ ಬರುತ್ತೆ ಅಂತಾರೆ, ಆದರೆ ಬರೋಲ್ಲ ಅದು. ನೀವು ಯಾವಾಗೇ ತೊಗೊಂಡೋಗಿ ಸರ್ವಿಸಿಗೆ ಬಿಟ್ಟಾಗೂ ಅವರು ಅದೇ ಕಥೆನೇ ಹೊಡಿಯೋದು. ಸಾರ್ ಹೋಗಿದೆ ಸಾರ್, ಓಡಿಸಿದ್ದೀರ ಗಾಡಿನ, ಅದಕ್ಕೆ ಹೋಗಿದೆ, ಹಾಕ್ಲೇಬೇಕು ಅಂತಂತಂದ್ಬಿಟ್ಟು ಇದು ಮಾಡ್ತಾರೆ. ಆ ಗಾಡಿಗಳ ಒಂದು ಇವು ಕ್ವಾಲಿಟಿನೂ ಬರ್ತಾಯಿಲ್ಲ. ಒಂದು ಏರ್ ಫಿಲ್ಟ್ರ್ ಚೇಂಜ್ ಮಾಡಿಕೊಡಿ ಅಂತಂದರೆ ಏರ್ ಫಿಲ್ಟ್ರೇ ಸಾವಿರದ ಆರುನೂರು ರೂಪಾಯಿ ಅಂತೆ ಏರ್ ಫಿಲ್ಟ್ರು. ಅವ್ರ ಹತ್ರ ಈ ಥರ ಪ್ರೈಸ್ಗಳಿದ್ದಾವೆ. ಸೊ ನನಗಂತೂ ಯಾಕನ ತೊಗೊಂಬಿಟ್ನೋ ಈ ಗಾಡಿ ಅಂತಂತಂದ್ಬಿಟ್ಟು ಅನಿಸ್ಬಿಟ್ಟಿದೆ. ನಾನು ಯಾವ ಗಾಡಿಗೂ ಇಷ್ಟೊಂದು ದುಡ್ಡು ಇಟ್ಟೋನು ಅಲ್ಲ ಸರ್ವೀಸ್ಗೆ ಅಂತಂದ್ಬಿಟ್ಟು ಇದು ಮಾಡ್ದವನು ಅಲ್ಲ. ಆದರೆ ಇವರು ಇಂಜಿನ್ ಮಾಡಿದ್ರೆ ಎಷ್ಟು ಇಂಜಿನ್ಗೆ ವಾರಂಟಿ ಎಷ್ಟು ಕೊಡ್ತಾರೆ ಗೊತ್ತಾ? ಮೂವತ್ತು ಸಾವಿರ ಕಿಲೋಮೀಟ್ರ್ ಅಂತಾರೆ. ಬೇರೆ ಕಂಪ್ನಿ ಗಾಡಿಗಳೆಲ್ಲ ಲಕ್ಷ ಹೊಡೆದ್ರೂ ಇಂಜಿನ್ ಬರೋಲ್ಲ. ಅದನ್ನು ಎಷ್ಟು ನೀವು ಇದರಲ್ಲಿ ಓಡಿಸಿದ್ರು ಇದು ನೀವು ಏನೇ ಮೇಂಟೈನ್ ಮಾಡಿದ್ರು ಏನೇ ಮಾಡಿದ್ರು ಮೂವತ್ತೇ ಸಾವಿರ, ಮೂವತ್ತು ಸಾವಿರ ಆಗ್ತಿದ್ದಂಗೆ ನಿಮಗೆ ಸಮಸ್ಯೆಗಳು ಸಮಸ್ಯೆ ಬರ್ತಾನೆ ಇರುತ್ತೆ. ಯಾಕನ ತೊಗೊಂಬಿಟ್ನೋ ಅಂತಂದ್ಬಿಟ್ಟು ಅನಿಸ್ಬಿಟ್ಟಿದೆ. ಇದನ್ನು ತೊಗೊಳ್ಳೋ ಬದಲು ಯಾವ್ದಾನ ಒಂದು ಮಾರುತಿದು ಒಂದು ಕಾರ್ ತೊಗೊಬಿಟ್ಟಿದ್ದಿದ್ರೆ ಆ ಕಾರ್ನೇ ಮೇಂಟೈನ್ ಮಾಡಿಬಿಟ್ಟು ಚೆನ್ನಾಗಿ ಇದು ಮಾಡ್ಬೋದಾಯಿತು. ಆ ಥರ ಆಗ್ಬಿಟ್ಟಿದೆ ಈ ಗಾಡಿನ ತೊಗೊಂಡು. ಏನು ಮಾಡ್ತೀರಾ? ಅದೇ ನೆಕ್ಸ್ಟು ಇವಾಗೆಲ್ಲ ರೆಡಿ ಮಾಡಿಸಿದ್ದೀನಿ. ಇನ್ನೊಂದು ವರ್ಷ ಓಡ್ಬಿಟ್ಟು ಓಡಿಸ್ಬಿಟ್ಟು ಯಾರಿಗಾನ ಮಾರಿಬಿಟ್ಟು ಅದೇ ನೆಕ್ಸ್ಟ್ ಯಾವ್ದಾನ ಹೀರೋ ಮ್ಯಾಸ್ಟ್ರೋ ಯಾವುದೋ ತೊಗೊಬಿಡ್ಬೇಕು. ಯಾಕಂತಂದರೆ ಹೀರೋ ಮ್ಯಾಸ್ಟ್ರೋ ನನ್ನ ಹತ್ರ ಒಂದು ಗಾಡಿ ಇತ್ತು, ನಮ್ಮ ಫ್ರೆಂಡಿಗೆ ಕೊಟ್ಟಿದ್ದೀನಿ. ಹತ್ತತ್ರ ಎರಡು ಲಕ್ಷ ಕಿಲೋಮೀಟ್ರ್ ಓಡಿದೆ. ಎರಡು ಲಕ್ಷ ಕಿಲೋಮೀಟ್ರ್ ಓಡಿದ್ರು ಇಂಜಿನ್ ಬಂದಿಲ್ಲ ಅದು. ಹಾಂ, ಅಂಥ ಗಾಡಿ. ಈ ಗಾಡಿ ತೊಗೋಬಿಟ್ಟು ಮೂವತ್ತು ಸಾವಿರ ಕಿಲೋಮೀಟ್ರಿಗೆ ಇಂಜಿನ್ ಮಾಡ್ಸೋದಕ್ಕೆ ಅಂತಂದ್ಬಿಟ್ಟು ಬಂತು. ಈ ಥರ ಆಗ್ಬಿಟ್ಟಿದೆ. ಎಲ್ಲರೂ ಬೈತಾರೆ ನನಗೆ. ನಮ್ಮ ಫ್ರೆಂಡು ಕೂಡ ಅದೇ ಅಂತಾನೆ, ಅವ್ನು ಕಾರ್ ಮಡಗಿದ್ದಾನೆ ಇದು ಮಾರುತಿದು ಡಿಸೈರು. ಅವನು ಹೇಳ್ತಾನೆ, ನಾನು ಕೂಡ ಇಷ್ಟೊಂದು ದುಡ್ಡು ಕೊಟ್ಟು ಸರ್ವಿಸ್ ಮಾಡಿಸಲ್ಲಲ್ಲೋ, ನೀನು ಇಷ್ಟೊಂದು ಕೊಟ್ಟು ದುಡ್ಡು ಕೊಟ್ಟು ಸರ್ವಿಸ್ ಮಾಡ್ತೀಯ, ನಾನು ಕೂಡ ಮಾಡಿಸಲ್ಲ ಅಂತ ಬೈತಾನೆ.
ತೊಗೊಂಡವರೆಲ್ಲ ನಮ್ಮ ಹುಡುಗರು ಅದೇ ಬೈತಾರೆ. ನನಗಂತೂ ಬೇಜಾರಾಗ್ಬಿಟ್ಟಿದೆ. ನೋಡೋಣ, ಆದಷ್ಟು ಬೇಗ ಚೇಂಜ್ ಮಾಡ್ತೀನಿ. ಬಟ್ ನೆಕ್ಸ್ಟ್ ಯಾರೇ ನೀವು ಗಾಡಿ ತೊಗೋಬೇಕು ಅಂತಂದ್ರೂ ಒಂದು ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ಯಾಕಂದರೆ ಇದು ಸರ್ವಿಸ್ ಕಾಸ್ಟ್ ಅಂತೂ ಭಾಳ ಬಂದ್ಬಿಡುತ್ತೆ. ನಾನಂತೂ ನೆಕ್ಸ್ಟಿಂದ ಬಂದು ಇದನ್ನೇ ತೊಗೊಳ್ಳೋದು, ಯಾವುದು ಮ್ಯಾಸ್ಟ್ರೋ ತೊಗೊತೀನಿ. ಹೀರೋ ಮ್ಯಾಸ್ಟ್ರೋ ತುಂಬ ಚೆನ್ನಾಗಿದೆ ಗಾಡಿ, ಅದು ಒಳ್ಳೆ ಲೈಫು ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸ್ತಾ ಇದ್ದೀನಿ. ಏನಂತಂದರೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ ಕೊಟ್ಟು ಇಂಜಿನ್ ಮಾಡಿಸಿ ಹೊಟ್ಟೆ ಉರಿತಿದೆ. ಅದಕ್ಕೆ ಇಷ್ಟೊಂದು ಕಾಸ್ಟ್ ಆಗುತ್ತಾ ಇಂಜಿನ್ ಮಾಡಿಸೋದಕ್ಕೆ ಅಂತಂತಂದ್ಬಿಟ್ಟು ಭಾಳ ಬೇಜಾರಾಗುತ್ತೆ. ಏನು ಮಾಡ್ತೀರಾ? ಸೊ ಅದೇ ಇದು ನಂದು ಟೂ ವೀಲರ್ದು ಸ್ಟೋರಿ. ಸೊ ಇಲ್ಲಿಗೆ ಈ ವಿಡಿಯೋ ನಿಲ್ಲಿಸ್ತೀನಿ. ಸೊ ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.